ನನ್ನ ಹೆಸರು ದರ್ಶನ್ ಅಂತ. ನಾವು ಬೆಂಗಳೂರಿನವರು ಮೂಲತಃ. ಇಲ್ಲಿ ನಮ್ಮ ತಾಯಿಯವರ ಹೆಸರಲ್ಲಿ ಒಂದೆರಡು ಎಕರೆ ಜಮೀನು ತಗೊಂಡಿದ್ವಿ. ಬೇಲಿ ಹಾಕ್ಬೇಕು ಅಂತ ಸುಮಾರು ಕಡೆ ಹುಡುಕಿದ್ವಿ ನಾವು. ಫಸ್ಟ್ ಕಾಲ್ ಮಾಡಿದ್ದೆ ನಾವು ಇವ್ರಿಗೆ ಯೂಟ್ಯೂಬ್ ನಂಬರ್ ನೋಡಿ. ಕೆಲಸ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಒಂದು ತಂತಿಯಿಂದ ಹಿಡಿದು ಒಂದು ಕಲ್ಲಾಗಿರ್ಬೋದು, ಪ್ರತಿಯೊಂದು ಟಾಟಾ ಕ್ವಾಲಿಟಿದು, ಅದ್ರದ್ದೊಂದು ವಾರಂಟಿ ಕಾರ್ಡು, ಪ್ರತಿಯೊಂದು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ನೀವು ಬೇರೆ ಫೆನ್ಸಿಂಗು ನಮ್ಮ ಫೆನ್ಸಿಂಗು ಸರ್ ಹೋಲಿಕೆನೇ ಆಗಲ್ಲ ಸರ್. ಆ ಥರ ಕೆಲಸ ಮಾಡ್ಕೊಡ್ತೀವಿ ಸರ್. ಕೋಟಿ ಕೋಟಿ ಕೊಟ್ಟು ಲ್ಯಾಂಡ್ ಪರ್ಚೇಸ್ ಮಾಡ್ತೀರಾ, ಅದಕ್ಕೆ ಸರ್ ಫೆನ್ಸಿಂಗ್ ವರ್ಕ್ ಇಲ್ಲ ಅಂದ್ರೆ ಸರ್ ಏನು ಪ್ರಯೋಜನ ಸರ್? ಇದು ಎಷ್ಟೇ ಬಿಸಿಲ ಹೊಡಿಲಿ, ಎಷ್ಟೇ ಮಳೆ ಬಿಡಿದ್ರು ಸರ್ ತುಕ್ಕು ಹಿಡಿಯಲ್ಲ ಸರ್, ರೆಸ್ಟ್ ಹಿಡಿಯಲ್ಲ ಸರ್. ಇದು ಕಸ್ಟಮರ್ ಮುಂದೆನೇ ಸರ್ ಇದು ಓಪನ್ ಮಾಡೋದು ಸರ್. ಸೀಲ್ ಸರ್ ನಲವತ್ತರಿಂದ ಐವತ್ತು ವರ್ಷ ಬಳಕೆ ಬರುತ್ತೆ ಸರ್. ಸರ್ ಏಳು ಅಡಿ ಕಲ್ಲು ಸರ್, ಎರಡು ಅಡಿ ಡೀಪ್ ಆಗೈತೆ ಸರ್, ಐದು ಅಡಿ ಮೇಲ್ಗಡೆ ಐತೆ ಸರ್. ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇದೆ ಸರ್ ಇದು. ಸರ್ ಇದು ಹೊಸ ಪ್ರಾಜೆಕ್ಟ್ ಸರ್, ಈಗ ಮಾಡ್ತಾರೆ ಸರ್. ಇದು ಮಳವಳ್ಳಿ ಹತ್ರ ಸರ್ ಮಾಡ್ತಾ ಇರೋದು ಸರ್. ಎಷ್ಟು ವರ್ಷ ಅಂತ ಇಲ್ಲ ಸರ್, ಇದು ಲೈಫ್ ಟೈಮ್ ಬರುತ್ತೆ ಸರ್ ಬಳಕೆ ಇರೋದು. ಆಲ್ ಓವರ್ ಕರ್ನಾಟಕದಲ್ಲಿ ಸರ್ ಎಲ್ಲೇ ಇದ್ರು ಸರ್, ಯಾವುದೇ ಮೂಲೆ ಮೂಲೆಯಲ್ಲಿ ಇದ್ರು ಸರ್ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀವಿ ಸರ್. ಕೋಲಾರ ಸರ್, ಹಂಪಿನ ಸರ್ ತರಿಸ ಸರ್. ಲೈನ್ ನೋಡಿ ಸರ್, ಪರ್ಫೆಕ್ಟ್ ಆಗಿ ಹೆಂಗಿದೆ ಸರ್. ಹದಿನೈದು ವರ್ಷ ವಾರಂಟಿ ಕೊಡ್ತೀವಿ ಸರ್. ನೋಡಿ ಸರ್, ಒಂದ್ ಕಲ್ಲ ಸರ್ ಮೂರ್ ಜನ ಟೈಟ್ ಮಾಡ್ತಾರೆ ನೋಡಿ ಸರ್. ಈ ಮೆಸ್ ಬಿಗಿ ಬರ್ಬೇಕಂದ್ರೆ ಸರ್ ಈ ತಂತಿ ಕಟ್ಬೇಕು ಸರ್. ಸರ್ ಇದು ಐದು ಅಡಿ ಮೆಸ್, ಆರು ಕಲ್ಲಾದ್ಮೇಲೆ ಈ ತರ ಕೊಡ್ತೀವಿ ಸರ್. ಎರಡು ಆ ಕಡೆ ಒಂದು ಈ ಕಡೆ ಒಂದು. ತಂದೆಯವ್ರು ಬಂದ್ ಸರ್ ಇದು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡು ಸರ್. ನಾನು ನಮ್ಮ ತಂದೆಯವ್ರ ಜೊತೆ ಇವಾಗ ನಾಲ್ಕೈದು ವರ್ಷದಿಂದ ಈ ವರ್ಕ್ ಮಾಡ್ತಾ ಇದ್ದೀನಿ. ಈ ಕೆಲಸ ನೋಡಿ ಸರ್, ನಮ್ಗೆ ಇಲ್ಲೇ ಆರು ಕೆಲಸ ಸಿಕ್ಕದೆ ಸರ್. ಮೂರ್ ಲೈನ್ ತಂತಿ ಕಟ್ಟಿದ್ವಿ ಸರ್ ನೋಡಿ ಸರ್, ಮೇಲೆ ಮಧ್ಯೆ ಕೆಳಗಡೆ ಸರ್. ಏನ್ ಕಪ್ಪ ಇದು ಕಟ್ಟೋದು ಅಂದ್ರೆ ಸರ್, ಈ ಮೆಸ್ ಬಿಗಿ ಬರ್ಬೇಕಂದ್ರೆ ಸರ್ ಈ ತಂತಿ ಕಟ್ಬೇಕು ಸರ್. ಯಾವುದೇ ತಂತಿ ಲೂಸ್ ಆಗ್ಬಾರ್ದು, ಕಲ್ಲು ಆಲ್ಬಾರ್ದು ಅಂತ ಸರ್ ಈ ತರ ಸಪೋರ್ಟ್ ಕಲ್ ಕೊಡ್ತೀವಿ ಸರ್. ನೂರು ಜನ ಇನ್ನೂರು ಜನ ಬೇಕಂದ್ರೆ ನಾವು ಕರ್ಸ್ಕೊಡ್ತೀವಿ sir labour sir. Price sir ಅಂದ್ರೆ ನಾವು ಪ್ರೈಸ್ ಹೇಳಕ್ಕಾಗಲ್ಲ ಸರ್. ಇಲ್ಲಿ ಅದು ಒಂದೊಂದು ಡಿಸ್ಟಿಕ್ಗೆ ಒಂದೊಂದು ತಾಲೂಕಿಗೆ ಒಂದೊಂದು ಪ್ರೈಸ್ ಸರ್. ಟ್ರಾನ್ಸ್ಪೋರ್ಟ್ ಮೇಲೆ ಹೋಗುತ್ತೆ ಸರ್ ಅದು. ಸರ್ ಫೆನ್ಸಿಂಗ್ ಅಂದ್ರೆ ಸರ್ ಅಡಿಕೆ ತೋಟ, ತೆಂಗು ಸರ್, ಏನೇ ಇರ್ಲಿ ಸರ್, ತೋಟ, ಫಾರ್ಮ್ ಹೌಸು, ಸೈಟು, ಲೇಔಟು ಏನೇ ಇದ್ರೂ ಹಾಕೊಡ್ತೀವಿ ಸರ್ ನಾವು.
ಆ, ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ದರ್ಶನ್ ಅಂತ. ನಾವು ಬೆಂಗಳೂರಿನವರು ಮೂಲತಃ. ಇಲ್ಲಿ ನಮ್ಮ ತಾಯಿಯವರ ಹೆಸರಲ್ಲಿ ಒಂದೆರಡು ಎಕರೆ ಜಮೀನು ತಗೊಂಡಿದ್ವಿ. ನಾವು ಹೋಗಿ ಬಂದು ಇಲ್ಲಿ ನೋಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಬೇಲಿ ಹಾಕಬೇಕು ಅಂತ ಸುಮಾರು ಕಡೆ ಹುಡುಕಿದ್ವಿ ನಾವು. ನಮಗೆ ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ ನೋಡಿ ನಮಗೆ ರೆಫರೆನ್ಸ್ ಸಿಕ್ತು. ಫೋನ್ ಮಾಡಿದ ತಕ್ಷಣ ಪ್ರಾಪರಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ, ಬೆಲೆ ಎಲ್ಲ ಹೇಳಿದ್ದಾರೆ ನಮಗೆ. ಬಂದು ಸುತ್ತಲೂ ಮುತ್ತಲು ಜಮೀನು ಎಷ್ಟು ಎಕರೆ ಇದೆ ಅಷ್ಟೂ ಪ್ರತಿಯೊಂದು ಕಲ್ಕುಸಾನು ಒಂದೇ ಅಳತೆ ಬರೋ ಥರ ಆಗಿರ್ಬೋದು, ಅಥವಾ ಒಂದೇ ಲೆವೆಲಲ್ಲಿ ಇವ್ರು ಕೆಲಸ ಮಾಡಿರ್ಬೋದು, ಏನಾದರೂ ಸರಿ ಅವರೆಲ್ಲ ಅವ್ರು ಅಂದ್ಕೊಂಡಂಗೆ ನಡ್ಸ್ಕೊಟ್ಟಿದ್ದಾರೆ. ಬೇಲಿ ಹಾಕೋದು ಯಾಕೆ ಅಷ್ಟು ಇಂಪಾರ್ಟೆಂಟ್ ಅಂದರೆ, ಇಲ್ಲಿ ನಾವಿರೋದು ತುಂಬ ರೇರು. ನಾವು ಇಲ್ಲದೇ ಇರೋವಾಗ ನಾವು ಹಾಕಿರೋ ಬೆಳೆ ಆಗಲಿ, ಗೊತ್ತಿದ್ದು ಗೊತ್ತಿಲ್ದಿರೋ ಪ್ರಾಣಿಗಳಾಗಲಿ, ಅಥವಾ ಸುತ್ತಲೂ ಮುತ್ತಲು ಜನರೇ ಆಗಲಿ ಬಂದು ಯಾರೂ ನಮ್ಮ ಜಾಗದಲ್ಲಿ ಬಂದು ಏನೂ ತಗೊಂಡು ಹೋಗ್ಬಾರ್ದು ಅಂಥೇಳಿ ನಮ್ಮ ಸೇಫ್ಟಿಗೋಸ್ಕರ ನಾವು ಇದನ್ನು ಮಾಡ್ಕೋತಾ ಇದ್ದೀವಿ. ಫಸ್ಟು ಕಾಲ್ ಮಾಡಿದ್ದೆ ನಾವು ಇವ್ರಿಗೆ ಯೂಟ್ಯೂಬ್ ನಂಬರ್ ನೋಡಿ. ಕೆಲಸ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಒಂದು ತಂತಿಯಿಂದ ಹಿಡಿದು ಒಂದು ಕಲ್ಲಾಗಿರ್ಬೋದು, ಪ್ರತಿಯೊಂದು ಟಾಟಾ ಕ್ವಾಲಿಟಿದು, ಅದ್ರದ್ದೊಂದು ವಾರಂಟಿ ಕಾರ್ಡು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ತುಂಬ ಸಂತೋಷ ಆಗಿದೆ ನಮಗೆ. ನಮ್ಮ ಸೇಫ್ಟಿಗೋಸ್ಕರ ನಾವು ಇದು ಮಾಡಿಸ್ಕೊಂಡಿದ್ದೀವಿ. ನಿಮಗೂ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿ. ತುಂಬ ಒಳ್ಳೆ ಜನ, ಏನೇ ಇದ್ದರೂ ನಿಮಗೆಲ್ಲ ತಿಳಿಸ್ಕೊಟ್ಟು ಆರಾಮಾಗಿ ಅವರು ನಿಮಗೆ ಕೆಲಸ ಮಾಡಿಸ್ಕೊಡ್ತಾರೆ.
ಸೊ ಹೇಗೆ ಅನಿಸ್ತಿದೆ ಸರ್ ಅವ್ರ ವರ್ಕ್
ಕೆಲಸ ಚೆನ್ನಾಗಿ ಮಾಡ್ತಿದ್ದಾರೆ.
ನಾವು ಒಂದು ದಿನದಲ್ಲಿ ಸುಮಾರು ಒಂದು ಎರಡು ಅವರ್ ಮೂರು ಅವರ್ ಇರ್ತೀವಿ ಅಷ್ಟೇ ನಾವು. ಬಟ್ ನಮಗಿನ್ನ ಮುಂಚೆನೇ ಆರು ಗಂಟೆಗೆ ಬರ್ತಾರೆ, ಅವ್ರ ಪಾಡಿಗೆ ಅವ್ರ ಕೆಲಸ ಶುರು ಮಾಡ್ಕೋತಾರೆ. ನಾವು ನಾಲ್ಕು ಕಡೆ ದಿಕ್ಕು ತೋರಿಸ್ಕೊಟ್ಟಿದ್ವಿ ಅಷ್ಟೇನೆ. ಅವರೇ ದಾರ ಕಟ್ಕೊಂಡು ಪ್ರತಿಯೊಂದು ಕೆಲಸನೂ ನಾವಿದ್ರೂ ಇಲ್ಲ ಅಂದ್ರೂ ಒಂದು ಚೂರು ಕೊರತೆ ಇಲ್ದಿರೋ ಥರ ಅವರೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಆಗಾಗ ಬಂದು ಚೆಕ್ ಮಾಡ್ತಾ ಇದ್ದೀವಿ ಹೊರತು ನಾವು ಇರ್ತೀವಿ ಇಲ್ಲ ಅನ್ನೋಂಥ ಏನೂ ತೊಂದರೆ ಇಲ್ಲ. ಇಲ್ಲಿ ಕೆಲಸ ಚೆನ್ನಾಗಿ ಮಾಡ್ಕೊಡ್ತಿದ್ದಾರೆ. ಅವ್ರು ಏನು ಹೇಳಿದ್ರು ಏಳು ಅಡಿ ಕಲ್ಲು ಪ್ರತಿಯೊಂದು ಅದೇ ಸೈಜಲ್ಲಾಗಲಿ ಅದೇ ಹೈಟಲ್ಲಾಗಲಿ ಬಂದಿದೆ ನಮಗೆ. ಕಂಬಿ ಬಗ್ಗೆನೂ ಹೇಳಿದರು, ಅದು ಪ್ರತಿಯೊಂದು ಟಾಟಾ ಕಂಪ್ನಿನೇ ಬಂದಿದೆ. ಮತ್ತು ಅವ್ರ ಕೆಲಸನೂ ಅಷ್ಟೇ, ಹತ್ತು ಹನ್ನೆರಡು ಜನ ಒಟ್ಟಿಗೆ ಕರ್ಕೊಂಬಂದು ಕೆಲಸ ಮಾಡಿಸ್ತಾ ಇರೋದು. ವಿತಿನ್ ಕಪಲ್ ಆಫ್ ಡೇಸಲ್ಲಿ ನಮಗೆ ಕೆಲಸ ಮಾಡ್ಕೊಡ್ತಾ ಇರೋದಂತೂ ತುಂಬಾ ಖುಷಿ. ಎಸ್ಪೆಷಲಿ ಯೂಟ್ಯೂಬಲ್ಲಿ ಹೆಂಗಪ್ಪ ನಾನು ನಂಬರ್ ತೊಗೊಂಡು ಕಾಲ್ ಮಾಡಿ ಫಸ್ಟ್ ಟೈಮು ಪರಿಚಯ ಇಲ್ದವ್ರನ್ನ ಕರ್ಸೋದು ಅಂತ ತುಂಬ ಹಿಂದೆ ಮುಂದೆ ನೋಡ್ತಾ ಇದ್ದೆ. ಬಟ್ ಕರ್ಸಿದ ಮೇಲೆ ಗೊತ್ತಾಯಿತು ತುಂಬ ಒಳ್ಳೆ ಹುಡುಗರು, ನಮ್ಮ ಕನ್ನಡದವರು, ಅದಕ್ಕಿಂತ ಹೆಚ್ಚಾಗಿ ಕೆಲಸ ಚೆನ್ನಾಗಿ ಮಾಡ್ತಾಯಿದ್ದಾರೆ. ತುಂಬ ಸಂತೋಷ ಇದೆ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಅಪ್ಪು ಅಂತ. ಊರು ಬಂದು ಮದ್ದೂರು ಸರ್. ಇವಾಗ ವರ್ಕ್ ಮಾಡ್ತಾ ಇರೋದು ಸರ್ ಇಲ್ಲಿ ಮಳವಳ್ಳಿ ಹತ್ರ. ಕೋಟಿ ಕೋಟಿ ಕೊಟ್ಟು ಜಮೀನು ತಗೊಳ್ತೀರಾ, ಜಮೀನು ಸೇಫ್ಟಿ ಬೇಕು ಸರ್. ಆ ಸೇಫ್ಟಿ ಅಂದ್ರೆ ಸರ್ ಫೆನ್ಸಿಂಗ್ ವರ್ಕು. ಆ ಫೆನ್ಸಿಂಗ್ ವರ್ಕ್ ನಾವು ಮಾಡ್ಕೊಡ್ತೀವಿ ಬನ್ನಿ ಸರ್. ನೋಡಿ ಸರ್, ನಮ್ಮ ಲೇಬರ್ ಕೆಲಸ ಮಾಡ್ತಾರೆ. ಎರಡು ಎಕರೆ ಸರ್ ಈ ಜಮೀನು ಸರ್. ಇದು ಸರ್ ಏಳು ಅಡಿ ಕಲ್ಲು ಸರ್, ಎರಡು ಅಡಿ ಡೀಪ್ ಆಗೈತೆ ಸರ್, ಇನ್ನು ಐದು ಅಡಿ ಮೇಲ್ಗಡೆ ಐತೆ ಸರ್. ನಾಲ್ಕು ಇಂಚ್ ದಪ್ಪ ಇದೆ ಸರ್, ಐದು ಇಂಚ್ ಅಗಲ ಐತೆ ಸರ್.
ಇದು ಬಂದು ಇದು ಸುಟ್ಟಿದ ಕಳ್ಳ ಏನಿದು?
ಸರ್ ಹಸಿ ಕಲ್ಲು ಸರ್ ಇದು. ಸುಟ್ಕಲ್ಲು ಅಂದರೆ ಸರ್ ಅದು ದಿಂಬಿನ ಸಿಗಿ ಸುಟ್ಕಲ್ಲು ಬರುತ್ತೆ ಸರ್ ಅದು. ಇದು ಹಸಿ ಕಲ್ಲು ಸರ್, ಅಂದರೆ ಲೇಬರ್ ಸರ್ ಕೈಯಿಂದ ಹೊಡೆದು ಸಿಗೋ ಕಲ್ಲು ಸರ್ ಇದು.
ಸೊ ಇದು ಬಂದು ಕ್ವಾಲಿಟಿ ಚೆನ್ನಾಗಿರುತ್ತಾ?
Sir quality sir hundred percent quality ಇದೆ ಸರ್ ಇದು.
ಎಷ್ಟು ವರ್ಷ ಬಾಳಿಕೆ ಬರುತ್ತೆ
ಸರ್ ಇದು ಲೈಫ್ ಟೈಮ್ ಬಾಳಿಕೆ ಐತೆ ಸರ್ ಇದು. ಎಷ್ಟು ವರ್ಷ ಅಂತ ಇಲ್ಲ ಸರ್, ಇದು ಲೈಫ್ ಟೈಮ್ ಬರುತ್ತೆ ಸರ್ ಬಾಳಿಕೆ ಇರೋದು.
ಇದು ಬಂದು ಡಿಸೈನು ಚೆನ್ನಾಗಿರುತ್ತೆ, ಕಟ್ಟಿಂಗು ಚೆನ್ನಾಗಿರುತ್ತಾ?
ಸರ್ ಡಿಸೈನ್ ಅಂತ ನೋಡಿ ಸರ್, ಒಂದೇ ಲೆವೆಲ್ ಬರುತ್ತೆ ನೋಡಿ ಸರ್. ಸಿಮೆಂಟ್ ಫೋಲ್ ಏನು ಡಿವಿಷನ್ ಬರುತ್ತೋ ಅದೇ ಫಿನಿಶಿಂಗಲ್ಲಿದೆ ನೋಡಿ ಸರ್. ಸರ್ ಬೇರೆ ಫೆನ್ಸಿಂಗು ಸರ್ ನಮ್ಮ ಫೆನ್ಸಿಂಗು ಸರ್ ಹೋಲ್ಸ್ಲೇಬೇಡಿ ಸರ್. ಅವ್ರಿಗಿನ್ನು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿಲಿ ಸರ್ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್. ನೀವು ಬೇರೆ ಫೆನ್ಸಿಂಗು ನಮ್ಮ ಫೆನ್ಸಿಂಗು ಸರ್ ಹೋಲಿಕೆನೇ ಆಗಲ್ಲ ಸರ್. ಆ ಥರ ಕೆಲಸ ಮಾಡ್ಕೊಡ್ತೀವಿ ಸರ್. ವಾರಂಟಿ ಕೊಡ್ತೀವಿ ಸರ್ ನಮ್ಮ ಕೆಲಸದಲ್ಲಿ ಹದಿನೈದು ವರ್ಷ ವಾರಂಟಿ ಕೊಡ್ತೀವಿ ಸರ್. ನೀವು ಹದಿನೈದು ವರ್ಷ ಸರ್, ಹದಿನೈದು ವರ್ಷದಲ್ಲಿ ಸರ್ ಒಂದು ಕಲ್ಲಾಗಲಿ ಒಂದು ತಂತಿ ಆಗಲಿ ಸರ್ ಲೂಸ್ ಆದ್ರೆ ಸರ್ ಬಂದು ಸರ್ ಫ್ರೀ ಸರ್ವಿಸ್ ಅಂದರೆ ಸರ್ ಫ್ರೀಯಾಗಿ ಮಾಡ್ಕೊಡ್ತೀವಿ ಸರ್. ಏನಾಗಿದ್ರು ಸರ್ ಕಲ್ಲು ಟೈಟ್ ಬರ್ಬೇಕು ಸರ್. ನೋಡಿ ಸರ್, ಒಂದು ಕಲ್ಲ ಸರ್ ಮೂರು ಜನ ಟೈಟ್ ಮಾಡ್ತಾರೆ ನೋಡಿ ಸರ್. ನಮ್ಮ ಲೇಬರ್ ಆ ಥರ ಕೆಲಸ ಮಾಡ್ಕೊಡ್ತಾರೆ ಸರ್. ನಾವು ಇಲ್ಲ ಅಂದ್ರೆ ಸರ್ ಆ ಥರ ಕೆಲಸ ಮಾಡ್ಕೊಡ್ತಾರೆ ಸರ್.
ಆದರೆ ಓನರ್ ಇಲ್ಲ ಅಂದ್ರೂ ನೀವು ಅಷ್ಟೇ ಕ್ಲೀನಾಗಿ ಮಾಡ್ಕೊಡ್ತೀರಾ?
ಸರ್ ಓ ಕಸ್ಟಮರ್ ಇರಲಿ ಇರಲೋ ಇಲ್ಲ ಸರ್, ನಮ್ಮ ಮೇನ್ ನಮ್ಮ ಕೆಲಸ ಸರ್. ಈ ಕೆಲಸ ನೋಡಿ ಸರ್ ಇನ್ನೊಂದು ನಾಲ್ಕೈದು ಕೆಲಸ ಸಿಗ್ಬೇಕು ಸರ್. ಆ ಥರ ಸರ್ ನಾವು ಕೆಲಸ ಮಾಡೋದು ಸರ್. ನಾವು ಓನರ್ ಮೆಚ್ಚಿಸೋಕ್ಕೋಸ್ಕರ ಕೆಲಸ ಮಾಡಲ್ಲ ಸರ್, ನಮ್ಮ ಮನಸ್ಸಿಂದ ಸರ್ ಕೆಲಸ ಮಾಡೋದು ನಾವು ಸರ್. ಇದು ಎಷ್ಟೇ ಬಿಸಿಲು ಹೊಡಿಲಿ ಎಷ್ಟೇ ಮಳೆ ಬಿಡಿದ್ರು ಸರ್ ನಲವತ್ತರಿಂದ ಐವತ್ತು ವರ್ಷ ಸರ್ ತುಕ್ಕಿ ಹಿಡಿಯಲ್ಲ ಸರ್, ರೆಸ್ಟ್ ಹಿಡಿಯಲ್ಲ ಸರ್ ಇದು.
ಹಾಂ ಹಾಂ
ಆ ಥರ ಸರ್ ಟಾಟಾ ತಂತಿ ಸರ್ ಇದು. ನಿಮ್ಮ ಕಸ್ಟಮರ್ ಮುಂದೆನೇ ಸರ್ ಇದು ಓಪನ್ ಮಾಡೋದು ಸರ್ ಸೀಲ್ ಸರ್. ಈ ರೋಲ್ ಏನಿದೆ ಸರ್ ಅದನ್ನೇ ಬಂದು ಕಸ್ಟಮರ್ ಮುಂದೆ ರೋಲ್ ಓಪನ್ ಮಾಡ್ತೀವಿ ಸರ್.
ಹೌದಾ?
ಟಾಟಾ ತಂತಿ ಅಂತ ಸರ್. ಮೂರು ಲೈನ್ ತಂತಿ ಕಟ್ಟಿದ್ದೀವಿ ಸರ್ ನೋಡಿ ಸರ್, ಮೇಲೆ ಮಧ್ಯೆ ಕೆಳಗಡೆ ಸರ್.
ಹಾಂ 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 ಹಾಂ
ಏನಕ್ಕಪ್ಪ ಇದು ಕಟ್ಟೋದು ಅಂದರೆ ಸರ್, ಈ ಮೆಸ್ ಬಿಗಿ ಬರಬೇಕಂದ್ರೆ ಸರ್ ಈ ತಂತಿ ಕಟ್ಟಬೇಕು ಸರ್.
ಓ ಹಂಗೆ.
ಹೌದು ಸರ್, ಈ ತಂತಿ ಕಟ್ಟಿಲ್ಲ ಅಂದರೆ ಸರ್ ಈಗ ಬಿಡುತ್ತೆ.
ಆ ಥರ ಆಗುತ್ತೆ.
ಬರೀ ತಂತಿ ಬೇಲಿ ಅಂದರೂ ಹಾಕ್ಕೊಡ್ತೀರಾ, ಇಲ್ಲಾಂದ್ರೆ ಮೆಸ್ ವಿತ್ ತಂತಿ ಬೇಲೆನೂ ಅಂದರೂ ಹಾಕ್ಕೊಡ್ತೀರಾ?
ಹೌದು ಸರ್. ಸರ್ ಮೆಸ್ಸು ವಿತ್ ತಂತಿ ಬೇಲಿ, ತಂತಿ ಬೇಲಿ ನಾವು ಕೊಡ್ತೀವಿ, ಬರೀ ಮೆಶ್ಶು ನಾವು ಕೊಡ್ತೀವಿ ಸರ್. ಫುಲ್ ಸೇಫ್ಟಿ ಬೇಕಂದ್ರೆ ಸರ್ ಮೂರು ಲೈನ್ ತಂತಿ mesh sir, safety full safety ಆಗಿರುತ್ತೆ.
ಸೊ ಈ ಥರ ಸೇಫ್ಟಿ ಇರುತ್ತೆ.
ಹೌದು, ಈ ಥರ ಸೇಫ್ಟಿ ಇರುತ್ತೆ ಸರ್.
ಹಾಂ ಹಾಂ ಬರೀ ತಂತಿ ಬೇಲಿ ಹಾಕಿದರೆ ಬೇರೆ ಏನಾದರೂ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತಾ?
ಸರ್ ಏನು ಹೋಗೋಕ್ಕಾಗಲ್ಲ ಸರ್, ತಂತಿ ಮೆಶ್ ಅಂತ ಹಾಕ್ಕೊಟ್ರೆ ಸರ್ ಒಳಗಡೆ ಒಂದು ಕೋಳಿನೂ ಹೋಗೋಕ್ಕಾಗಲ್ಲ ಸರ್, ಆ ಥರ ಇರುತ್ತೆ ಸರ್.
ಹಾಂ, ಸೊ ಈ ಥರ ಜಬರ್ದಸ್ತ್ ಆಗಿರುತ್ತೆ.
ಹೌದು ಸರ್, ಜಬರ್ದಸ್ತಾಗಿರುತ್ತೆ ಸರ್ ಈ ಮೆಸ್ಸು.
ಹಾಂ ಹಾಂ ಹಾಂ
ಮೆಸ್ ಮೆಸ್ಸಿ ಆಗಲಿ ಸರ್, ಕ್ವಾಲಿಟಿ ಇದೆ ಸರ್. ಹಾಕೋದು ನಾವು ಸುಪ್ರೀಮು, ಟಾಟಾ ಇಲ್ಲಾಂದ್ರೆ ಮೈಕನ್ ಸರ್.
ಹಾಂ ಹ್ಞೂ ಹ್ಞೂ
ಕ್ವಾಲಿಟಿಲೇ ಹಾಕೋದು ಸರ್, ಲೋಕಲ್ ಯಾವುದೂ ಯೂಸ್ ಮಾಡಲ್ಲ ಸರ್. ನಮ್ಮ ಕೆಲಸದಲ್ಲ ಸರ್ ಲೋ ಲೋ ಕ್ವಾಲಿಟಿ ಅಂತ ವರ್ಕೇ ಇರಲ್ಲ ಸರ್.
ಹಾಂ
ಎಲ್ಲ ಸರ್ ಕ್ವಾಲಿಟಿ ವರ್ಕೇ ಮಾಡೋದು, ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಸರ್. ನಮ್ಮ ಕೆಲಸ ನೋಡ್ಬಿಟ್ಟು ಕೆಲಸ ಕೊಡಿ ಸರ್, ಆ ಥರ ಮಾಡ್ಕೊಡ್ತೀವಿ ಸರ್ ನಾವು ಕೆಲಸ. ಸರ್ ಸಪೋರ್ಟಿಂಗ್ ಕಲ್ ಅಂದರೆ ಸರ್ ಇಲ್ಲಿಂದ ಸರ್ ಅದೇ ನಮ್ಮ ಹೆಸರು ಸುತ್ತ ಕಟ್ಟಿರೋದು ಸರ್ ತಂತಿ ಸುತ್ತ ಕಟ್ಟಿರೋದ್ರಿಂದ ಏನಪ್ಪ ಅಂದರೆ ಬಿಗಿ ಬರಲಿ ಅಂತ ಸರ್.
ಕೊಟ್ಟಿದ್ದೀರಲ್ಲ. ಹಾಂ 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 ಹಾಂ
ಯಾವುದೇ ತಂತಿ ಲೂಸ್ ಆಗಬಾರ್ದು, ಕಲ್ಲು ಆಲ್ಬಾರ್ದು ಅಂತ ಸರ್ ಈ ಥರ ಸಪೋರ್ಟ್ ಕಲ್ಲು ಕೊಡ್ತೀವಿ ಸರ್.
ಹಾಂ ಹೌದಾ?
ಹೌದು ಸರ್.
ಹಾಂ ಹಾಂ ಸೊ ಅಂದರೆ ಸ್ಟಾರ್ಟಿಂಗಲ್ಲಿ ಮಾತ್ರ ಈ ಥರ ಸಪೋರ್ಟ್ ಕಲ್ ಕೊಡ್ತೀರಾ?
ಸರ್ ಸಾಟ್ ಸ್ಟಾರ್ಟಿಂಗ್ ಅಂತೆಲ್ಲ ಅನ್ನಲ್ಲ, ಪ್ರತಿ ಆರಾರು ಕಲ್ಲಿಗೆ ಆರು ಕಲ್ಲು ಸ್ಟ್ಯಾಂಡಿಂಗ್ ಕಲ್ಲು ಬಿಟ್ಟು ಆರಾರು ಕಲ್ಲು ಕೊಡ್ತೀವಿ ಸರ್.
ಹಾಂ
ನೋಡಿ ಸರ್, ಎಲ್ಲ ಕೊಟ್ಟಿದ್ವಿ.
ಓ, ಅಂದರೆ ಪ್ರತಿ ಆರಾರು ಕಲ್ಲಿಗೆ ಈ ಥರ ಸಪೋರ್ಟ್ ಕೊಡ್ತೀರಾ?
ಹೌದು ಸರ್, ಪ್ರತಿ ಆರಾರು ಕಲ್ಲು ಕೊಡೋದ್ರಿಂದ ನಿಮ್ಮ ಕೆಲಸ ಅಂದರೆ ನಿಮ್ಮ ನಿಮ್ಮ ಜಾಗದಲ್ಲಿ ಮಾಡಿಸಿರೋ ತಂತಿ ಬೇಲಿ ವರ್ಕ್ಗೆ ಫುಲ್ ಸೇಫ್ಟಿ ಇರುತ್ತೆ, ಅಷ್ಟೇ ಲೈಫು ಬರುತ್ತೆ, ಅಷ್ಟೇ ಬಾಳಿಕೆನೂ ಬರುತ್ತೆ.
ಹಾಂ ಹಾಂ
ನೋಡಿ ಸರ್, ಪ್ರತಿ ಆರು ಕಲ್ಲು ಕೊಡೋದು ಅಂದರೆ ಇದೇ ಥರ ಸರ್.
ಹಾಂ
ಆರು ಕಲ್ಲು ಆದಮೇಲೆ ಈ ಥರ ಕೊಡ್ತೀವಿ ಸರ್, ಎರಡು ಆ ಕಡೆ ಒಂದು ಈ ಕಡೆ ಒಂದು.
ಹಾಂ
ಅಂದರೆ ಈ ತಂತಿ ಕಟ್ಟಿ ಮೆಸ್ಸಾಗಿರ್ತೀವಲ್ಲ, ಲೂಸ್ ಬರಬಾರ್ದು, ಇಗ್ಬಾರ್ದು, ಕುಗ್ಬಾರ್ದು ಅಂತ ಸರ್ ಈ ಥರ ಕೊಡ್ತೀವಿ ಸರ್. ಸರ್ ನಮ್ಮ ತಂದೆಯವ್ರು ಬಂದು ಸರ್ ಇದು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡು ಸರ್. ನಾನು ನಮ್ಮ ತಂದೆಯವ್ರ ಜೊತೆ ಇವಾಗ ನಾಲ್ಕೈದು ವರ್ಷದಿಂದ ಈ ವರ್ಕ್ ಮಾಡ್ತಾಯಿದ್ದೀನಿ.
ಹಾಂ
ನಮ್ಮ ತಂದೆಯವ್ರು ಮಾಡ್ತಾಯಿದ್ದ ಸರ್ ನಮ್ಮ ಲೇಬರು ಒಂದು ಹನ್ನೆರಡು ಜನ ಇದ್ದರು.
ಹಾಂ
ಇವಾಗ ಸರ್ ಒಂದು ಅರವತ್ತು ಜನ ಇದ್ದಾರೆ ಸರ್ ನಮ್ಮ ಲೇಬರು. ಅರವತ್ತರಿಂದ ಹೌದು ಅರವತ್ತರಿಂದ ಎಪ್ಪತ್ತು ಜನ ಇದ್ದಾರೆ.
ಅರವತ್ತು ಜನ. ಹಾಂ
ಅರವತ್ತರಿಂದ ಎಪ್ಪತ್ತು ಜನ ಅಂದರೆ ನಿಮ್ಗೆ ಇನ್ನೂ ಬೇಕಂದರೆ ಸರ್ ಕರ್ಸ್ಕೊಡ್ತೀವಿ ಸರ್. ನೂರು ಜನದಿಂದ ಇನ್ನೂರು ಜನ ಬೇಕಂದ್ರೆ ನಾವು ಕರ್ಸ್ಕೊಡ್ತೀವಿ ಸರ್ ಲೇಬರು. ಸ್ಕ್ರೀನ್ ಮಾಡ್ಕೊಂತಾರೆ ನಂಬರ್ ಕಾಲ್ ಮಾಡ್ರೆ ಸರ್, ವಿತಿನ್ ಫೋನೆಲ್ಲ ಸರ್ ಇನ್ಫಾರ್ಮ್ ಮಾಡ್ತೀವಿ ಸರ್. ನಮ್ಮ ಲ್ಯಾಂಡ್ ನೋಡಿ ಸರ್, ನಾವು ಒಂದ್ಸಲ ಅವ್ರ ಲೊಕೇಶನ್ಗೆ ಹೋಗಿ ಸರ್ ಸ್ಪಾಟ್ ಇನ್ಫಾರ್ಮ್ ಮಾಡಿಬಿಟ್ಟು ಆ ಸ್ಪಾಟಿಗೆ ಏನೇನು ಬೇಕು ಏನೇನು ಬೇಕು ಅಂತ ಸರ್ ಅಲ್ಲೇ ಕೊಟೇಶನ್ ಕೊಟ್ಟು ಸರ್, ಈ ಥರ ಬೇಕು ಈ ಥರ ಮೆಟೀರಿಯಲ್ ಬೇಕು ಅಂತ ಎಲ್ಲ ಇನ್ಫಾರ್ಮ್ ಮಾಡ್ಬಿಟ್ಟು ಸರ್ ಬರ್ತೀವಿ ಸರ್.
ಹಾಂ
ಸ್ಪಾಟಲ್ಲೆಲ್ಲ ಇನ್ಫಾರ್ಮ್ ಆದ ತಕ್ಷಣ ಸರ್ ವರ್ಕ್ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ ಸರ್ ನಾವು.
ಸೊ ಈಗ ಏನಾದ್ರು ಪ್ರೈಸು ಪ್ರೈಸ್ ಎಷ್ಟಿದೆ ನಿಮ್ಮದು?
ಸರ್ ಪ್ರೈಸು ಸರ್ ಅಂದರೆ ನಾವು ಪ್ರೈಸ್ ಹೇಳೋಕ್ಕಾಗಲ್ಲ ಸರ್ ಇಲ್ಲಿ. ಅದು ಒಂದೊಂದು ಡಿಸ್ಟಿಕ್ಕಿಗೆ ಒಂದೊಂದು ತಾಲೂಕಿಗೆ ಒಂದೊಂದು ಪ್ರೈಸು ಸರ್.
ಹಾಂ
ಟ್ರಾನ್ಸ್ಪೋರ್ಟ್ ಮೇಲೆ ಹೋಗುತ್ತೆ ಸರ್ ಅದು.
ಹಾಂ
ಇವಾಗ ನಮ್ಮ ಮಂಡ್ಯ ನಮ್ಮ ಮಂಡ್ಯದಲ್ಲೇ ಒಂದು ರೇಟ್ ಇರುತ್ತೆ ಸರ್. ಈಗ ಮೈ ಬೆಂಗಳೂರು ಬೆಂಗಳೂರಿಗೆ ಒಂದು ರೇಟ್ ಇರುತ್ತೆ ಸರ್. ಅದು ಟ್ರಾನ್ಸ್ಪೋರ್ಟ್ ಮೇಲೆ ಹೋಗುತ್ತೆ ಸರ್ ರೇಟು. ಆಲ್ ಓವರ್ ಕರ್ನಾಟಕಕ್ಕೆ ಒಂದು ರೇಟ್ ಫಿಕ್ಸ್ ಇಲ್ಲ ಸರ್ ನಮ್ಮದು.
ಹಾಂ ಹಾಂ
ಒಂದೊಂದು ಡಿಸ್ಟಿಕ್ ಒಂದೊಂದು ರೇಟ್ ಇದೆ ಸರ್. ಫೆನ್ಸಿಂಗ್ ವರ್ಕಲ್ಲಿ ಏನೇನಿದೆ ಎಲ್ಲ ಪ್ರತಿಯೊಂದು ನಾವೇ ಮಾಡ್ತೀವಿ ಸರ್. ನಾವು ಫೆನ್ಸಿಂಗ್ ವರ್ಕಲ್ಲಿ ಒಂದು ಈ ಥರ ಬೇಕು ಈ ಥರ ಬೇಕು ಕೊಡಿ ಅಂತ ಸರ್ ನಾವೇನೂ ಕೇಳಲ್ಲ ಸರ್. ನಿಮ್ಮ ಲ್ಯಾಂಡ್ ಹತ್ರ ಬಂದು ಸರ್ ಲ್ಯಾಂಡ್ ಕ್ಲೀನ್ ಮಾಡಿಸಿ ಲ್ಯಾಂಡ್ ಕ್ಲೀನನ್ನು ನೀವು ಮಾಡಿಸ್ಕೊಡ್ಬೇಕಾದ್ರೆ ಸರ್ ಅಲ್ಲಿಂದ ಹಿಡಿದು ಪ್ರತಿಯೊಂದು ನಾವೇ ಮಾಡಿಕೊಡ್ತೀವಿ ಸರ್.
ಹಾಂ ಹಾಂ
ನಮ್ಗೆ ಊಟ ಬೇಕು, ತಿಂಡಿ ಬೇಕು, ನಾಷ್ಟ ಬೇಕು ಅಂತ ಸರ್ ಏನೂ ಕೇಳಲ್ಲ ಸರ್. ನಾವು ಬಂದ್ವಾ ಅಲ್ಲೇ ನಿನ್ನ ಸ್ಪಾಟಲ್ಲೇ ಆಲ್ಟಿದ್ದು ಅದು ಎಷ್ಟು ದಿನ ಆಗಲಿ ಸರ್, ಒಂದು ತಿಂಗಳೇ ಆಗಲಿ ಎರಡು ತಿಂಗಳಲ್ಲಿ ಎರಡು ದಿನನೇ ಆಗಲಿ ನಿನ್ನ ಸ್ಪಾಟಲ್ಲೇ ಆಲ್ಟಿದ್ದು ಸರ್ ನಾವು ಕೆಲಸ ಮಾಡ್ಕೊಡ್ತೀವಿ ಸರ್. ಈ ಕೆಲಸ ನೋಡಿ ಸರ್ ನಮ್ಗೆ ಇಲ್ಲೇ ಆರು ಕೆಲಸ ಸಿಕ್ಕದೆ ಸರ್. ಇದೇ ಈ ತೋಟದ ಕಸ್ಟಮರ್ ಸರ್ ನಮಗೆ ಬೇರೆ ತೋಟದವ್ರಿಗೆಲ್ಲ ಹೇಳಿ ನಮಗೆ ಚೆನ್ನಾಗಿ ಮಾಡಿಕೊಟ್ರೆ ಕೆಲಸ ಅಂತ ಇನ್ಫಾರ್ಮ್ ಮಾಡಿ ಸರ್, ಅವರು ತಿಳಿಸಿ ಸರ್. ನಮ್ಗೆ ಇದೇ ಊರಲ್ಲಿ ಸರ್ ಆರು ಕೆಲಸ ಕೊಡ್ಸೋರು ಸರ್ ಈ ಸ್ಪಾಟ್ ಓನರ್ ಸರ್.
ಸೊ ಅಂದರೆ ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ರ ಇವರಿಗೆ
ಹೌದು ಸರ್, ಆ ಥರ ಮಾಡಿಲ್ಲ ಅಂದರೆ ಸರ್ ಈ ಸ್ಪಾಟ್ ಓನರೇ ನಮ್ಗೆ ಏನು ಕೆಲಸ ಕೊಡ್ತೀವಿ ಸರ್. ಅಷ್ಟು ಚೆನ್ನಾಗಿ ಕೊಡ್ಸಿರೋದಕ್ಕೆ ಸರ್ ನಮ್ಗೆ ಇಷ್ಟು ಕ್ವಾಲಿಟಿಯಾಗಿ ಮಾಡೋರೆ.
ಅಲ್ವಾ?
ತಂತಿ ಆಗಲಿ, ಮೆಶ್ ಆಗಲಿ, ಕಲ್ಲೇ ಆಗಲಿ, ಏನು ಕಳಪೆ ಇಲ್ಲ ಅಂದ್ಬಿಟ್ಟು ಸರ್ ಇದೇ ಊರಲ್ಲಿ ಆರು ಕೆಲಸ ಕೊಡಿಸೋರು ಸರ್ ನಮಗೆ.